ಈ ಶ್ರೀ ಟೆನ್ಷನ್ ರೆ ಟೆನ್ಷನ್ ಖಲಿ ಟೆನ್ಷನ್ ಆರ್ ಶೇಸ್ ನೈ ರೈಟ್ ಫೈಲೋನರ್ ಬಿಯಾ দাওವ ತು ದಿಲಮ್ ನಾ ಕರುರೆ ದಾವತ್ ದಿಯಲೆ ಹೆಬಡರೆ ನಂಬರ್ ತದನೆ ಗಿತ್ತದನೆ ಯೆ ಸ್ಟಿಲ್ ಲೈವ್ ಬೇಬಿ ಹಾಲಾ ಆ ಆ asalamualaikum wa alaikum assalam ತೋ ಯಹನ್ ಪೋಯಾಸನ್ ಬೈ

ও ঠিক আছে আই পারেন আল্লাহ বিয়ার পরের দিন সবাই ঠিক আছে কর